ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಬಡವರ ಬಂಧು, ಯುವಕರ ಆಶಾಕಿರಣ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಕಾಂಗ್ರೆಸ್ ಮುಖಂಡರು ಹಾಗೂ ಬಿಎಂಐ ಸಿ ಎ ಪಿ ಎನ ನೂತನ ಅಧ್ಯಕ್ಷರು, ಕೆಪಿಸಿಸಿ IT ಸೆಲ್ನ ಅಧ್ಯಕ್ಷರಾದಂತಹ ರಘುನಂದನ್ ರಾಮಣ್ಣನವರಿಗೆ ಅದ್ಧೂರಿ ಜನ್ಮದಿನದ ಸಂಭ್ರಮಾಚರಣೆ. ಹಾಗೂ ಇದೇ ಸಂದರ್ಭದಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಪದಾಧಿಕಾರಿಗಳಿಂದ ರಘುನಂದನ್ ರಾಮಣ್ಣನವರಿಗೆ ಅದ್ಧೂರಿಯಾಗಿ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ದಲಿತ ಜನರ ಬವಣೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ. ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
B I M I C P ಅಧ್ಯಕ್ಷರಾದಂಥ ರಘುನಂದನ್ ರಾಮಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಇನ್ನೂ ರಾಜಕಾರಣದಲ್ಲಿ ಉನ್ನತ ಹುದ್ದೆ ಸಿಗಲಿ ಅಂತ ಚಾಮುಂಡೇಶ್ವರಿ ತಾಯಲ್ಲಿ ಕೇಳಿಕೊಂಡು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ.
ರಘುನಂದ ರಾಮಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ ನಾವು ಕರೆ ಕೊಟ್ಟಿದ್ವಿ. ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಆಗಮಿಸಿದ ಎಲ್ಲ ತಾಲೂಕಿನ ಮುಖಂಡರು, ಕಾರ್ಯಕರ್ತರುಗಳಿಗೆ ಮೊದಲಾಗಿ ವಂದನೆ ಸಲ್ಲಿಸ್ತಾ, ಅವರು ಕೂಡ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ರಾಜ್ಯದಲ್ಲಿ ಇನ್ನೂ ಉನ್ನತ ಮಟ್ಟದ ಸ್ಥಾನಮಾನ ಲಭಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆಗೆ.
ಚಂದ್ರ ನಿಂತ್ಕೊಂಡೇನಪ್ಪ.
ನಮ್ಮ B M I C P ಸಂಸ್ಥಾಪಕರಾದ ಅಧ್ಯಕ್ಷರಾದಂಥ ರಘುನಾಥ್ ರಾಮಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಇನ್ನು ಮುಂದೆ ಹೆಚ್ಚಿನ ರೀತಿಯ ಅಧಿಕಾರ ಸಿಗಲಿ ಅಂತ.
ರಾಜ ತೆಗಿತಾವ್ರ ನಮ್ಮ ಹುಡುಗ ಬಂದ್ಬಿಟ್ಟು ಅದಕ್ಕೆ ನಮ್ಮ ಹುಡುಗ ಬಂದು ಈಗ ಬಂದ ಅವನು.
ಸಿ ಪಿ ಅಧ್ಯಕ್ಷರಾದ ರಘುನಂದನ್ ರಾಮಣ್ಣ ಅವರೇ, ಹ್ಯಾಪಿ ಬರ್ತ್ಡೇ ರಘುವಣ್ಣ, ಒಳ್ಳೇದಾಗಲಿ.
ಓಕೆ ಅಣ್ಣ.
ನಾಯಕರು, ಜನ, ಯುವಕರು ಮತ್ತು ಎಲ್ಲ ಸಂಘಟನೆಯಲ್ಲಿ ಚತುರರು ರಘುನಂದನ್ ರಾಮಣ್ಣ ಹುಟ್ಟುಹಬ್ಬ ಚನ್ನಪಟ್ಟಣ ಜನತೆ ತುಂಬ ಹರ್ಷದಿಂದ ಮಾಡ್ತಾವ್ರೆ. ಮುಂದಿನ ದಿನಗಳಲ್ಲಿ ಅವರ ಒಂದು ನಾಯಕತ್ವದಲ್ಲಿ ಚನ್ನಪಟ್ಟಣ ಯುವಕರಾಗ್ಬೋದು, ಎಲ್ಲ ಮುಖಂಡರಾಗ್ಬೋದು, ಅವರ ಹುಟ್ಟುಹಬ್ಬನ ಆಚರಣೆ ಮಾಡೋ ದೃಷ್ಟಿಯಿಂದ ಎಲ್ಲ ಸೇರವ್ರೆ. ಅವ್ರ ಹುಟ್ಟುಹಬ್ಬ ಶುಭಾಶಯ ರಘುನಂದನ್ ರಾಮಣ್ಣ ಅವ್ರಿಗೆ ಒಳ್ಳೆಯದಾಗಲಿ.
ಅಣ್ಣನವರು
ಚನ್ನಪಟ್ಟಣ ತಾಲೂಕಿನ ಒಬ್ಬ ಪ್ರಬುದ್ಧ ದಿವಂಗತ ವೆಂಕಟಪ್ಪನವರ ಮೊಮ್ಮಗ, ಟಿ ವಿ ರಾಮಣ್ಣವರ ಸುಪುತ್ರ. ಇದು ರಾಜಕ ರಾಜ ರಾಜಕೀಯ ಮನೆತನದ ಒಂದು ಕುಟುಂಬ. ಆ ಹಿನ್ನೆಲೆಯಲ್ಲಿ ಬಂದಂಥ ರಘುನಂದನ್ ರಾಮಣ್ಣರವರು ಇವತ್ತು ಅನೇಕ ಹುದ್ದೆಗಳನ್ನು ಅಲಂಕರಿಸಿ K P S C member ಆಗಿದ್ದರು, ಮತ್ತು I T cell ಅಧ್ಯಕ್ಷ ಕೆಲಸ ಮಾಡಿದರು. ಅದೇ ರೀತಿ ಈಗ B M I C P chairman ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಲಿ. ಅವ್ರಿಗೆ ಈ ಹುಟ್ಟುಹಬ್ಬದಲ್ಲಿ ಅವ್ರ ಕುಟುಂಬ ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಹಾರೈಸ್ತೀನಿ.
ರಾಮಣ್ಣವರು I T ಅವ್ರಿಗೆ ದೇವರು ಆಯುಷ್ಯ ಕೊಟ್ಟು ಅವ್ರ ಮುಂದಕ್ಕೆ ಒಳ್ಳೆ ಇದಾಗಲಿ ಅಂತ ನಮ್ಮ ಹಾರೈಕೆ.
ಇಲ್ಲ ಇಲ್ಲ, ಅಲ್ಲಪ್ಪ, ಫೋನ್ ಮಾಡು. ಹಾಂ, ಕಳಿಸು ನಂಬರ್ ಐತಲ್ಲ.
ನಮ್ಮ ಚನ್ನಪಟ್ಟಣಕ್ಕೆ ಒಳ್ಳೆ ಕಾರ್ಯಕ್ರಮ ತಗೊಬಂದು ಒಳ್ಳೆ ಕೆಲಸಗಳು ಮಾಡಿಸಿ ನಮಗೆಲ್ಲ ಇದು ಮಾಡಲಿ ಅಂತ ನಮ್ಮ ಹಾರೈಕೆ.
ನನ್ನ ಹೆಸರು ರಾಂಪುರ ಲೋಕೇಶ್ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಈಗ ಪ್ರಸ್ತುತ ನಮ್ಮ ಶ್ರೀಮತಿಯವರು ನಗರಸಭೆ ಎಂಟನೇ ವಾರ್ಡ್ನ ಸದಸ್ಯರಾಗಿದ್ದಾರೆ. ಇವತ್ತಿನ ದಿವಸ ನಮ್ಮ ನೆಚ್ಚಿನ ನಾಯಕರಾದಂಥ ರಘುನಂದನ್ ರಾಮಣ್ಣ ಅವರ ಹುಟ್ಟಿದ ಹಬ್ಬ. ಹಿಂದೆ I T C ಎಲ್ನ ಅಧ್ಯಕ್ಷರಾಗಿ, ಈಗ ಪ್ರಸ್ತುತ B M R C P ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಭಗವಂತ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಕರ್ಕೊಂಡೋಗಿ ಅವರನ್ನು ಬೆಳೀಲಿ, ಮುಂದೆ ನಮ್ಮೆಲ್ಲರಿಗೂ ಶ್ರೀರಕ್ಷೆಯಾಗಿ ನಿಲ್ಲಿ ಅಂತ ಈ ದಿವಸ ಅವರ ಹುಟ್ಟುಹಬ್ಬ ಆದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ರಘುನಂದನ್ ರಾಮಣ್ಣನವರು ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಡ್ತಾ ಇರೋದು ನಮ್ಮ ಚನ್ನಪಟ್ಟಣ ತಾಲೂಕಿನಾದ್ಯಂತ ಒಂದು ಹುಟ್ಟುಹಬ್ಬದ ಸಂಭ್ರಮ ನಡೀತಾ ಇದೆ. ಅವ್ರಿಗೆ ದೇವರು ಆರೋ ಆರೋಗ್ಯ ಐಶ್ವರ್ಯ ಕೊಟ್ಟು ಮತ್ತೆ ಮುಂದಿನ ದಿನಗಳಲ್ಲಿ ಉನ್ನತವಾದ ಸ್ಥಾನವನ್ನು ಕೊಡಲಿ, ತಾಲೂಕಿನ ಜನತೆ ಅವ್ರನ್ನ ಕೈ ಹಿಡೀಲಿ, ಅವ್ರಿಗೆ ಉನ್ನತವಾದ ಸ್ಥಾನ ಲಭಿಸಲಿ ಅಂತ ನಾನು ದೇವರಲ್ಲಿ ರಾಘವೇಂದ್ರ ಸ್ವಾಮಿಯಲ್ಲಿ ಕೇಳ್ಕೊತಾ ಇದ್ದೀನಿ. ಮುಂದಿನ ಶಾಸಕರಾಗಿ ಅವರು ಚನ್ನಪಟ್ಟಣದಲ್ಲಿ ಉನ್ನತವಾದ ಕೆಲಸ ಮಾಡಲಿ. ಚನ್ನಪಟ್ಟಣಕ್ಕೆ ಒಂದು ಅವಶ್ಯಕತೆ ಇದೆ, ಒಳ್ಳೆ ಶಾಸಕರ ಅವಶ್ಯಕತೆ ಇದೆ. ರಘುನಂದನ್ ರಾಮಣ್ಣನವರು ಚನ್ನಪಟ್ಟಣಕ್ಕೆ ಒಳ್ಳೆ ಶಾಸಕರಾಗಿ ಹೊರಹೊಮ್ಮುತ್ತಾರೆ ಅಂತ ನಾನಾದರೂ ಭಾವಿಸಿ ಎಲ್ಲ ಜ ಇಡೀ ಚನ್ನಪಟ್ಟಣದಾದ್ಯಂತ ಅವರಿಗೆ ಒಂದು ಅಭಿಮ ಅಭಿಮಾನ ಶುರುವಾಗಲಿ ಅಂತ ಹೇಳ್ತಾ ಇವತ್ತಿನಿಂದ ಒಂದು ತಾಲೂಕಿನಾದ್ಯಂತ ಒಂದು ವೇವ್ ಶುರುವಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತಾ.